ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, Hyundai Verna ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
17 sir.
ಓನರ್ನ?
Third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್.
ಹ್ಞೂ.
ಇನ್ಶೂರೆನ್ಸ್ ರನ್ನಿಂಗ್ ಇಲ್ಲ, ಅದು ಇನ್ಶೂರೆನ್ಸ್ ಮಾಡಿಕೊಡ್ತೀವಿ ನಾವು.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 98,000 ಆಗಿದೆ sir.
Tyre condition?
Sir, tyre condition good ಇದೆ sir.
Verna new shape ಅಲ್ಲ ಇದು?
ಹೌದು ಸರ್, ನೀವು sir.
Verna new shape. Features ಏನು ಸರ್ ಗಾಡಿ?
Sir, AC, power steering, two air bags, touch screen, reverse camera, sensors, projector headlights, fog lamps ಎಲ್ಲ ಬರುತ್ತೆ.
ಡೀಸೆಲ್ ವೇರಿಯಂಟ್ ಸರ್ ಗಾಡಿ ಇದು?
ಏನ್ ಸರ್?
Diesel variant?
ಹೌದು ಸರ್, ಡೀಸೆಲ್.
20 ಕೊಡ್ತದಲ್ಲ ಮೈಲೇಜ್ ಇದು?
25 ಬರುತ್ತೆ ಸರ್ ಹೈವೇ ಅಲ್ಲಿ.
25?
ಹಾಂ.
ಹೌದಾ?
ಹಾಂ.
ಲೊಕೇಶನ್ ಸರ್ ಗಾಡಿ ಇರೋದು?
ಚಿತ್ರದುರ್ಗ ಸರ್.
ಅಲ್ಲೇ ಲೋಕಲ್ ಏನಾ?
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 6,80,000 ಹೇಳ್ತೀವಿ ಸರ್.
680?
ಹೌದು.
ಲೋನ್ ಆಪ್ಷನ್ ಏನಾದ್ರು ಕೊಡ್ತೀರಾ ಸರ್ ಗಾಡಿ?
ಸರ್, ಲೋನ್ ಆಪ್ಷನ್ ಬರಲ್ಲ.
ಲೋನ್ ಆಪ್ಷನ್ ಏನಿಲ್ಲ?
ಹಾಂ, ಕ್ಯಾಶ್ ಕೊಟ್ಟು ಬೇಕಾದ್ರೆ ಅವ್ರು ಲೋನ್ ಮಾಡ್ಕೋಬೋದು.
ಅವ್ರು ಮಾಡಿಸ್ಕೋಬೋದು. 680 ಹೇಳ್ತಿದ್ದೀರಾ?
ಹ್ಮ್ ಹ್ಮ್
ನೆಗೋಷಿಯೇಟ್ ಇಲ್ಲ ಇದು ಪ್ರೈಸು?
ಹಾಂ ಸರ್, ನೆಗೋಷಿಯೇಟ್, ಸ್ಲೈಟ್ಲಿ ನೆಗೋಷಿಯೇಟ್ ಇರುತ್ತೆ.
ಸ್ಲೈಟ್ಲಿ ಮಾಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್, ಒಂದು 30-40 ಸಾವಿರ ನೆಗೋಷಿಯೇಟ್ ಮಾಡ್ಕೊಡ್ತೀವಿ ಸರ್.
ಒಂದು 30-40 ಮಾಡ್ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಆಯ್ತು.
Thank you.